Hi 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 hi, good afternoon for all. SBI credit card ಕಡೆಯವರಿಂದ ಒಂದು ಗಿಫ್ಟ್ ಬಂದೈತಿ. ಸೊ ಇದು ನೋಡ್ಬೋದು gift package. So trip videos ಮಾಡೀನಿ, ಮಾಡ್ವನ್ಗೆ ಹೋಗಿದ್ದು. ಸೊ ನಾ ಅದ್ರ ಬಗ್ಗೆ ಅಪ್ಡೇಟ್ ಮಾಡಿದ್ದೆ ನಾನು ಟ್ರಾವೆಲ್ ಬಿಡಿ ಒಳಗೆ. ಸೊ ಅದು ಬಂದ ಕೂಡಲೇ ನನಗೆ ಗಿಫ್ಟ್ ಬಂದೈತಿ. ಸೊ ನಿನ್ನೆ ಬಂದೀವಿ, ಇವತ್ತು ನನಗೆ ಈ ಗಿಫ್ಟ್ ಸಿಕ್ಕೈತಿ. SBI credit ಕಾರ್ಡಿಂದ ತೊಗೊಂಡಿದ್ದು. ನಾನು SBI credit card ತೊಗೊಂಡಿದ್ದೆ. ಸೊ ಅವ್ರ ಕಡೆಯಿಂದ ಈ ಗಿಫ್ಟ್ ಕಳ್ಸ್ಯಾರ ನನಗೆ. ಸೊ ಇದನ್ನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಸೊ ಟ್ರಿಪ್ ವಿಡಿಯೋಸ್ ಎಡಿಟ್ ಮಾಡಾಕತ್ತಿದ್ದೆ. ಸೊ ಏನೋ ಎಡಿಟ್ ಮಾಡೋಕೆ ಸ್ವಲ್ಪ ಟೈಮಿಂಗ್ ಹಿಡಿತೀವಿ. ಸೊ ಅದಕ್ಕೋಸ್ಕರ ಇದು ಗಿಫ್ಟ್ ಬಾಕ್ಸ್ ಅನ್ಬಾಕ್ಸಿಂಗ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಊಟ ಮಾಡಾಕತ್ತೀನಿ. ಸೊ ನಿಮ್ಮದು ಕೂಡ ಊಟ ಆಯದ ಅನ್ಕೊಂಡು. ಸೊ ಊಟ ಆಗಿಲ್ಲ ಅಂದ್ರೆ ಊಟ ಮಾಡಿರಿ. ಸೊ ಮೊದಲು ನಾನು ಫಟಾಫಟ ಊಟ ಮುಗಿಸಿ ನಿಮ್ಗೆ ಡೈರೆಕ್ಟಾಗಿ ಸಿಗ್ತೀನಿ ಅನ್ಬಾಕ್ಸಿಂಗ್ ಮಾಡೋಕೆ. ಹೊರಗಿಂದ ಊಟ ಎಷ್ಟೇ ಉಂಡ್ರು ಮನೆಯೊಳಗೆ ಉಂಡಂಗೆ ಆಗಂಗಿಲ್ಲ, ಅಷ್ಟು ಟೇಸ್ಟ್ ಇರ್ತೈತೆ ಮನೆಯೊಳಗೆ. ಒಂದು ಚಪಾತಿ ಒಂದು ರೊಟ್ಟಿ ಎಕ್ಸ್ಟ್ರಾ ತಿನ್ಬೋದು. ಹೊರಗೆ ಹೋದ್ರೆ ಒಂದು ಸ್ವಲ್ಪ ತಿಂದ್ರೂ ಹೊಟ್ಟೆ ಎಲ್ಲ ವಜ್ಜಾದ ಥರ ಆಗಿಬಿಡ್ತೈತಿ. ಆಯಿತು, ನಿಮ್ಮದು ಕೂಡ ಆಗ್ಯಾಯ್ತು ಅಂದ್ಕೊಂಡೆ. ಆ್ಯಕ್ಚುಲಿ ಒಂದು ಟ್ರಿಪ್ ಒಳಗೆ ಇದು ಬ್ಯಾಂಡ್ ಖರಾಬ್ ಆಯ್ತು ಒನ್ ಪ್ಲಸ್ದು. ಇದು ಖರಾಬ್ ಆಗ್ಯದ ಅಂತ ಹೇಳಿ ತಕ್ಷಣ ನಾ ಇದು ಆರ್ಡರ್ ಮಾಡಿರಲಿಲ್ಲ. ನಂದು SBI credit card ತೊಗೊಂಡಿದ್ದ ಸಲಂದ ಇದು ಅದು ಗಿಫ್ಟ್ ಬಂದೈತಿ. ಗಿಫ್ಟ್ SBI credit card ಕಡೆಯಿಂದ. ಇದ್ರೊಳಗೆ ನಾಯ್ಸ್ ಅಂತ ಕಂಪ್ನಿದು ಬ್ಯಾಂಡ್ ಐತಿ. ಸೊ ಇದು ಎಲ್ಲ ಬಿಚ್ಚಿ ನೋಡಿದೆ, ಎಲ್ಲ ಹೊಯ್ಕೋತ ಹೋಗೈತಿ ಇದು. ಓಪನ್ ಮಾಡಿದ ಕೂಡಲೇ stay safe shop smart, stay safe smart shop smart ಅಂದ್ರೆ ಆನ್ಲೈನ್ದಾಗ ಕೂತ್ಕೊಂಡೆ ಆರ್ಡರ್ ಮಾಡಿರಿ, ಮನೆಯೊಳಗೆ ಕೂತ್ಕೊಂಡೆ. ಸೊ ಇದು ನಾಯ್ಸ್ ಕಂಪನಿಯ colour fit plus smart band package ಅಂತೂ ಖತರ್ನಾಕ್ ಐತಿ, ಬ್ರ್ಯಾಂಡೆಡ್ ಇದು ನಾಯ್ಸ್ ಕಂಪ್ನಿದು. ಸೊ ನೀವೇನಾರ ಆರ್ಡರ್ ಮಾಡ್ತೀರಾ, ಲಿಂಕ್ ವಿಡಿಯೋ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ಸೊ ಮಸ್ತ್ ಐತಿ ಬ್ರ್ಯಾಂಡ. ಇವರು SBI credit card ಕಡೆಯಿಂದ 1 ಇಯರ್ ಆ್ಯನ್ಯುವಲ್ ಫೀ ಏನು ಕಟ್ಸ್ಕೊಂಡಿರ್ತಾರೆ 1499 ರುಪೀಸ್. ಒಂದು ಕ್ರೆಡಿಟ್ ಕಾರ್ಡಿಗೆ ಒಂದೊಂದು ಥರ ಫೀಸ್ ಇರ್ತೈತಿ. ಸೊ ಈ ಕ್ರೆಡಿಟ್ ಕಾರ್ಡ್ ತೊಗೊಂಡಿದ್ದಕ್ಕೆ ಇದೊಂದು ಗಿಫ್ಟ್ ಬಂದೈತಿ. ಸೊ I think ಇದನ್ನು ಓಪನ್ ಮಾಡ್ತೀನಿ. ತೆಗಿಬಾರ್ದು, ಹೊಲಸಾಕೈತಿ ಬಾಕ್ಸ್ ಅಂತೇಳಿ ನಾ ವಿಚಾರ ಮಾಡಿದೆ, ಕವರೇ ಕಡಕಾಯ್ತು. ರೆಡಿ ಸ್ಟಡಿ ಗೋ. ಎಷ್ಟು ಶಾಣೆ ಅದಾರ ನಾವು, ಸ್ಟಿಕ್ಕರ್ ಕಳ್ಸ್ಯಾರ. ಸೊ ನನ್ನ ಗಾಡಿಗೆ ಹಚ್ಚಕ್ಕೆ ಮಸ್ತ್ ಐತಿ. 4 ಅದಾವ, 1 2 3 4 5 6 7 ಅದಾವ. That's it. ಇದೊಂದು ಚಾರ್ಜಿಂಗ್ ಕೇಬಲ್, ಬ್ಯಾಂಡ್ ಆನ್.
So on ಮಾಡಿದ ಕೂಡಲೇ download and pair with device ಅಂತ ಹೇಳಿ ಲೋಗೋ ಬರ್ತೈತಿ. ಸೊ ನೆಕ್ಸ್ಟ್ ಡಿವೈಸ್ ನೇಮ್, ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಕನೆಕ್ಟ್ ಮಾಡೋ ತನಕ ಇದು ವರ್ಕ್ ಆಗಲ್ಲ. ಮಸ್ತ್ ಐತಿ ಕ್ವಾಲಿಟಿ, ಅದು ಖತರ್ನಾಕ್ ಐತಿ. ಏನಾರ ಇದು ತೊಗೋತಿದ್ರ, ಸೊ ಇದ್ರ ಪ್ರೈಸ್ ಏನೈತಲ್ಲ, ಇದ್ರ ಪ್ರೈಸ್ ನಿಮ್ಗೆ ಕಾಣಿಸಲ್ಲ ಅನ್ಕೊಂಡು 4999 rupees, ಅಂದ್ರೆ 5000 ರುಪೀಸ್ ಐತಿ ಇದಕ್ಕೆ ಪ್ರೈಸ ಈ ವಾಚಿಂದ. ನೀವು ಆನ್ಲೈನ್ ಪರ್ಚೇಸ್ ಮಾಡ್ತೀರಂತಂದ್ರೆ ಒಂದು ಲಿಂಕ್ ಕೊಟ್ಟಿರ್ತೀನಿ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗೆ. 3400 ಸಮಥಿಂಗ್ ರುಪೀಸ್ ಏನೋ ಡಿಸ್ಕೌಂಟ್ ಐತೆ, ಆಫರ್ ನಡತೈತಿ. ಸೊ ನೀವು ಬೈ ಮಾಡ್ತಿದ್ರೆ ಬೈ ಮಾಡ್ಬೋದು. ಅಂದ್ರೆ ನನಗಿದು SBI credit card ಕಡೆಯಿಂದ ಕ್ರೆಡಿಟ್ ಕಾರ್ಡ್ ತೊಗೊಂಡಿದ್ಕೆ ಸೊ ಇದೊಂದು ಫ್ರೀ ಗಿಫ್ಟ್ ಬಂದೈತಿ. ಸೊ ನೀವು ಇದನ್ನು ತೊಗೋಬೇಕಂದ್ರೆ ಲಿಂಕ್ ಕೊಟ್ಟೀನಿ, ಡಿಸ್ಕೌಂಟ್ ಇದ್ದಿದ್ದು. ಸೊ ಹೋಗಿ ಬೈ ಮಾಡ್ಬೋದು. 5000 ರುಪೀಸ್ ಐತಿ ಪ್ರೈಸ್. ಸೊ ಬಟ್ ಇವಾಗ ಆಫರ್ ಇರೋದ್ರಿಂದ 3499 ರುಪೀಸ್ ಸಿಗತೈತಿ. ಸೊ ವೇಸ್ಟ್ ಮಾಡಬೇಡ್ರಿ, ಖತರ್ನಾಗೈತಿ ವಾಚ್. ವಾಚ್ ಅಲ್ಲ ಬ್ಯಾಂಡ್. ಹಾಕೊಂಡು ನೋಡ್ತೀನಿ ಒಂದ್ಸಲ ಕರೆಕ್ಟಾಗಿ ಕಾಣುತ್ತಿಲ್ಲ ಅಂತ ಹೇಳಿ. ಜಬರ್ದಸ್ತ್. ಇದನ್ನ ಏನೈತಿ ಒಗದು ಬಿಡ್ದು. ಇದನ್ನು ಎಲ್ಲ ಓಪನ್ ಮಾಡಿ ನೋಡಿದೆ, ಬಟ್ ಸ್ಟಾರ್ಟ್ ಆಗೈತಿಲ್ಲ. I think complete damage ಆಗೈತಿ. ಸಾಲ್ಟ್ ವಾಟರ್ ಅಂದ್ರೆ ಸಮುದ್ರ ಒಳಗೆ ಏನು ಹೇಳ್ಬೇಕು, ಆ್ಯಕ್ಚುಲಿ ನಾನು ಎರಡು ಲಾಸ್ ಮಾಡ್ಕೊಂಡಿದ್ದೀನಿ. ಒಂದು ನಂದು ಗೋಪ್ರೋ ಕ್ಯಾಮ್ರಾ ಬಂದಾಯಿತು, ಅದು ವಾಟರ್ ಡ್ಯಾಮೇಜ್ ಆಗಿ. ಇದು ಕೂಡ ಒಂದು ಬಂದಾಯಿತು. ಸೊ ಇದೇನು ನೋವನ್ನೆಲ್ಲ ಆಲ್ಮೋಸ್ಟ್ I think ನಾನು 700 ರುಪೀಸ್ ಏನು ಕೊಟ್ಟಿದ್ದೆ ಇದಕ್ಕೆ. OnePlus China, not OnePlus original. So China 700 rupees ಏನು ಕೊಟ್ಟಿದ್ದೆ, ಏನು ತಲೆ ಕೆಡ್ಸೋಲ್ಲ. ಬಟ್ ಗೋಪ್ರೋ 28,000 ರುಪೀಸ್ ಕೊಟ್ಟಿನಿ. ಗೋಪ್ರೋ ಬಂದಾಗೈತಿ. ನಾ ಎಲ್ಲಿ ತೊಗೊಂಡಿದ್ದೆ ಅವ್ರು ನಂಗೆ ಹೇಳಿದರು ಹಿಂಗೆ ಅಕ್ಕಿ ಒಳಗೆ ಹಾಕಿರು ಅಂತ ಹೇಳಿದ್ರು. ಅಂದ್ರೆ ಇದು ಮೋಸ್ಟ್ಲಿ ಚಾಲೂ ಆಗತ್ತೆ ಅಂತ ಹೇಳ್ಯಾರ. ಇನ್ ಕೇಸ್ ಆಗಿಲ್ಲಪ್ಪ ಅಂದ್ರೆ ಅದನ್ನು ಕಳಿಸ್ಬೇಕು. ಸೊ ಅದು ಗೋಪ್ರೋ ಇಲ್ಲಂತೂ ರಿಪೇರಿ ಆಗಂಗಿಲ್ಲ. ಸೊ ನಿಮ್ಗೆ ಗೊತ್ತೈತಿ, ಗೋಪ್ರೋ ಇಂಡಿಯಾದಾಗ ರಿಪೇರಿ ಆಗಂಗಿಲ್ಲ. ಸೊ ಶ್ರೀಲಂಕಾ, ಸ್ವಿಟ್ಜರ್ಲ್ಯಾಂಡ ಕಳಿಸ್ಬೇಕು. ಗೋಪ್ರೋ ಇಂಡಿಯಾದಾಗ ಎಲ್ಲಿ ರಿಪೇರಿ ಆಗಲ್ಲ. ಸೊ ನಾ ಎಲ್ಲಿ ತೊಗೊಂಡಿದ್ದೆ ಅವ್ರಿಗೆ ಕೇಳಿದೆ. ಸೊ ಈ ಥರ ಮಾಡಿರಿ, ಒಂದು 2 ದಿನ ಇಡ್ರಿ, ಸ್ಟಾರ್ಟ್ ಆಯಿತು ಆಯಿತು, ಅದಕ್ಕೆ ನಮ್ಮ ಅಡ್ರೆಸ್ಸಿಗೆ ಕಳ್ಸಿರಿ, ನಾವು ಅಲ್ಲಿ ಕಳಿಸ್ತೀವಿ. ಬಟ್ ಬೋರಿಂಗ್ ಏನತ್ತಂದ್ರೆ ಈ ಗೋಪ್ರೋ ರಿಪೇರಿಂಗ್ ಮಾಡಿಸೋದು ಒಂದು 3 to 4 months time ಬೇಕು ಅಲ್ಲಿ ಹೋಗಿ ವಾಪಸ್ ಬರ್ಬೇಕಂದ್ರೆ. ನೋಡೋಣ, ಸ್ಟಾರ್ಟ್ ಆಗ್ಬೋದು. ಸೊ ನಾನು ಕೂಡ ನೋಡಿದೆ, ಡಿಸ್ಪ್ಲೇ, ಸ್ಪೀಕರ್, ಎವ್ರಿಥಿಂಗ್, ಬ್ಯಾಟ್ರಿ ಗಿಟ್ರಿ ಎಲ್ಲ ಓಕೆ ಐತಿ. ಬಟ್ ಮದರ್ ಬೋರ್ಡ್ ಸ್ವಲ್ಪ ಹೀಟ್ ಆಗತೈತಿ. I think repair ಆಗತ್ತೆ ಅನ್ಕೊಂಡೀನಿ. ಸೊ ಟ್ರಿಪ್ ವಿಡಿಯೋಸ್ ಏನೈತಲ್ಲ, ಹಾಕ್ತೀನಿ, ಎಡಿಟ್ ಮಾಡಾಕತ್ತೀನಿ, ಹಾಕ್ತೀನಿ. ಯಾಕಂದ್ರೆ ಇದು ಸ್ಮಾರ್ಟ್ ವಾಚ್ ಬಂದಿದ್ದರಿಂದ ನಾನು ಇದೊಂದು ಮಾಡಿ ತೋರಿಸ್, ನಿಮ್ಗೆ ವಿಡಿಯೋ ತೋರಿಸ್ಬೇಕಂತ ಹೇಳಿ ಅಂದ್ಕೊಂಡು ಸೊ ಇದ್ರದ್ದು ವಿಡಿಯೋ ಮಾಡಿದೆ. So trip videos, next videos ನಾನು ಏನು ಬರ್ತಾವ, ಮಾಳವನ್ ಟ್ರಿಪ್ ವಿಡಿಯೋಸೇ ಬರ್ತಾವೆ. ಬಿಜಾಪುರಿಂದ ನಾವು ಹೋಗಿದ್ದು. ಸೊ ಮಾಳವನ್ ಅಷ್ಟೇ ನಾವು ಹೋಗಿದ್ದು. ಸೊ ಮಾಳವನೊಳಗೆ ಬೀಚ್ ಆ್ಯಕ್ಟಿವಿಟೀಸ್ ಮತ್ತು ಸಿಂಧುದುರ್ಗ ಫೋರ್ಟ ಎರಡು ಪ್ಲೇಸಸನ್ನು ವಿಸಿಟ್ ಮಾಡೀವಿ. ಸೊ ಅದ್ರದ್ದು ಒಂದು ಕಂಪ್ಲೀಟ್ ವಿಡಿಯೋಸ್ ಹಾಕ್ತೀನಿ. ಸೊ ನೋಡಿರಿ, ಮಿಸ್ ಮಾಡೋಕೆ ಹೋಗ್ಬೇಡ್ರಿ. I hope ಇದೊಂದು ವಿಡಿಯೋ ಇನ್ಫಾರ್ಮೆಟಿಕ್ ಆಗಿತ್ತು ಅಂತ ಅನ್ಕೊಂಡಿನಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಇದ್ರ ವಿಡಿಯೋ ಮಿಸ್ ಮಾಡ್ದೆ ನೋಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. So bye bye, take care.